ಅದು ಒಂದು ಡಿಸೆಂಬರಿನ ತಿಂಗಳ ಭಾಳ ಚಳಿ ಇತ್ತು. ನನಗೆ ಒಂದು ಹವ್ಯಾಸ ಇದೆ, ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಹೋಗಬೇಕು ಎಂಬ ಒಂದು ಹವ್ಯಾಸ ಇರ್ತದೆ. ಅದನ್ನು ನಾನು ಪ್ರತಿನಿತ್ಯ ರೂಢಿಸಿಕೊಂಡು ಬಂದಂಥ ಒಂದು ಸ್ಥಿತಿ. ಅದು ದಿನಾಲೂ ಬೆಳಗ್ಗೆ ಏಳೋದು, ವಾಕಿಂಗ್ ಹೋಗುವಂಥದ್ದು ಒಂದು ನಾನು ಸಹಜವಾಗಿ ಮಾಡುವಂಥದ್ದು. ಆದರೆ ಅವತ್ತು ಬೆಳಗ್ಗೆ ಎದ್ದು ಏಳಬೇಕು ಅಂತಂದೆ, ಯಾಕೋ ಒಂದು ಸ್ವಲ್ಪ ಭಾಳ ಚಳಿ ಅನ್ನಿಸ್ತು. ಒಂದು ಸ್ವಲ್ಪ ರಗ್ಗು ಮೈ ಮೇಲೆ ಹೊತ್ಕೊಂಡವ ಹಾಗೆ ಒಂದು ಸ್ವಲ್ಪ ಎಳ್ಕೊಂಡು, ಆಹಾ ಎಷ್ಟು ಚೆನ್ನಾಗಿದೆ ಅಲ್ಲಪ್ಪ, ಈ ಸುಖದಾಗ ಇದಕ್ಕಿಂತ ಸುಖವಾದ ದಿನ ಯಾವುದಾದ್ರೂ ಇದೇನಾ ಅಂತ ಹೇಳಿ ರಗ್ ಮೈ ಮೇಲೆ ಎಳ್ಕೊಂಡು ಮತ್ತೊಂದು ಮಗ್ಗಲಾಗಿ ಸುಖವಾಗಿ ನಿದ್ದೆ ಮಾಡೋದಕ್ಕೆ ಒಂದು ಬಿಟ್ಬಿಡೋಣ, ಇವತ್ತು ವಾಕಿಂಗ್ ಬಿಟ್ಬಿಡೋಣ, ಏನಾಗೋಲ್ಲ, ಇವತ್ತೊಂದು ದಿವಸ ಬಿಟ್ಟರೆ ವಾಕಿಂಗ್ ಬಿಟ್ಟರೆ ಏನು ತಪ್ಪಾಗ್ತದೆ ಅಂಥೇಳಿಬಿಟ್ಟು ನಾನು ಸ್ವಲ್ಪ ಇನ್ನೊಂದು ಸಲ ಆ ಚಳಿಯಲ್ಲಿ ಹೊದ್ದು ಮಲ್ಕೊಂಡು ಮಾಡೋಣ ಅಂತ ಮಲ್ಕೊಂಡಿದ್ದೆ. ಆದರೆ ಇದು ಒಂದು ರೀತಿಯಿಂದ ಸರಿನೋ ತಪ್ಪು ಆ ಮಾತು ಬೇರೆ. ಬೆಳಗ್ಗೆದ್ದು ವಾಕಿಂಗ್ ಹೋಗೋದು ರೂಢಿ ಪರಿಪಾಠ ಅದು ನಿಜವಾಗ್ಲೂ ಒಳ್ಳೆಯದೇ, ಅದು ಮಾಡಬೇಕಾದದ್ದನ್ನೇ. ಅದನ್ನು ನಿತ್ಯವೂ ನಾನು ಮಾಡ್ತಾ ಬಂದಿದ್ದೇನೆ, ಅದರಲ್ಲಿ ಏನು ಯಾವುದೂ ತೊಂದರೆ ಇಲ್ಲ. ನಿತ್ಯವೂ ಅದನ್ನು ಯಾವುದೋ ವೃತ್ತದಂತೆ ಅದನ್ನು ನಾವು ವಾಕಿಂಗ್ ಹೋಗೋ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಅದು ಬಹಳ ದಿನಾಲೂ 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 ಮಾಡಿದಾಗ ಒಂದು ರೀತಿಯಿಂದ ಲೈಫ್ ಬಿಕಮ್ ಮೊನೊಟಾನಸ್. ಒಂದು ರೀತಿಯಿಂದ ಏಕತಾನತೆಯಿಂದ ಕೂಡಿದಾಗ ಒಂದು ಸರಿ ಏಕತಾನತೆಯನ್ನು ಒಂದು ಸ್ವಲ್ಪ ಹೊಡೆದು ಹಾಕೋದಕ್ಕೆ ಒಂದೊಂದು ಸರಿ ಯಾವಾಗಾದರೂ 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಯಾವಾಗೋ ಒಂದು ದಿವಸ ಇಂಥ ಒಂದು ಚಾನ್ಸ್ ತೊಗೋಬಹುದೇನೋ, ಇಂಥ ಒಂದು ಸುಖವಾದ ನಿದ್ದೆ ಮಾಡಬಹುದೇನೋ. ಅದರ ಅರ್ಥ ವಾಕಿಂಗ್ ಹೋಗೋದನ್ನು, ಶಿಸ್ತುಬದ್ಧ ಜೀವನವನ್ನು ಯಾವ ಕಾಲಕ್ಕೂ ತಪ್ಪಿಸಬಾರ್ದು. ಆ ಶಿಸ್ತುಬದ್ಧ ಜೀವನದಿಂದ ಮನುಷ್ಯ ರೂಪುಗೊಳ್ತಾನೆ ಎಂಬುದು ಮಾತು ನಿರ್ವಿವಾದವಾದ ಸತ್ಯ. ಅದಾಗಲೇಬೇಕದು. ಅಂಥ ಒಂದು ಕೆಲಸ ಅವತ್ತೇನೋ ಒಂದು ಸ್ವಲ್ಪ ಆಯಿತು. ಆದರೆ ಮಗ್ಗಲು ಹೊರಳಿ ಮಲ್ಕೊಂಡಾಗೆ ಒಂದು ವಿಚಾರ ಬಂತು, ಏನು ಯಾಕೋ ನಿದ್ದೆ ಮಲ್ಕೋಬೇಕು ಅಂತ ಅನಿಸ್ತಾ ಇದೆ, ಯಾಕೋ ನಿದ್ರೆ ಬರ್ತಾ ಇಲ್ಲ. ಏನೋ ಮಂಪರು ಮಂಪರು ನಿದ್ದೆ ಒಳಗೆ ಯಾವುದೋ ಒಂದು ಗತಕಾಲದ ದಿವಸಕ್ಕೆ ಹಿಂದೆ ಹೋದಾಗ ಏನೋ ಒಂದು ಥರದ ನೆನಪುಗಳು ನನ್ನನ್ನು ಕಾಡ್ತೊಡಗಿದವು. ಇದ್ದಕ್ಕಿದ್ದಾಗೆ ನಾನು ಆಗ ಬೆಂಗಳೂರಿನಲ್ಲಿದ್ದೆ. ಬೆಂಗಳೂರಿನಲ್ಲಿದ್ದಾಗ, ಈಗ ನಾನು ಹೇಳ್ತಾ ಇರೋದು ಬೆಂಗಳೂರಿನ ಕಾಲ ಅಲ್ಲ, ಇಲ್ಲಿ ಇದು ಧಾರವಾಡದಲ್ಲಿದ್ದಾಗ ಬೆಂಗಳೂರಿನ ಘಟನೆ ನೆನಪಾಯ್ತು ನನಗೆ. ಆಗ ಒಂದು ಕೆಲಸದಲ್ಲಿದ್ದೆ. ಆವಾಗ ಸಾಯಂಕಾಲ ನನಗೆ ಸಾಕಷ್ಟು ಸಮಯ ಸಿಗ್ತಿತ್ತು. ಆ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಎಂಬ ಕಾರಣಕ್ಕಾಗಿ ನಾನು ಭಾರತೀಯ ವಿದ್ಯಾಭವನದಿಂದ ಒಂದು ರೀತಿಯಿಂದ ಯಾಕೆ ಒಂದು ಡಿಪ್ಲೊಮಾ ಇನ್ ಜರ್ನಲಿಸಮ್ ಮಾಡಬಾರ್ದು ಅಂಥೇಳಿ ನನ್ನ ತಲೆಯಲ್ಲಿ ಒಂದು ವಿಚಾರ ಬಂತು. ಆ ಡಿಪ್ಲೊಮಾ ಇನ್ ಜರ್ನಲಿಸಮ್ ಮಾಡೋದಕ್ಕೆ ನಾನು ಹೋದೆ. ಆ ಡಿಪ್ಲೊಮಾ ಇನ್ ಜರ್ನಲಿಸಮಕ್ಕೆ ಭಾಳ ಒಂದು 40-50 ಜನರು ಆಗಾಗಲೇ ಪ್ರವೇಶ ಪಡೆದುಕೊಂಡಿದ್ದರು. ಭಾಳ ಇಂಟೆಲೆಕ್ಚುಯಲ್ ಆಗಿರುವಂಥ ಗ್ರೂಪ್ ಅದು. ಭಾಳ ಅತಿ ಒಬ್ರಿಗಿಂತ ಒಬ್ಬರು ಭಾಳ ಜಾಣರಿದ್ದರು ಅಲ್ಲಿ. ಅಂಥದ್ರಲ್ಲಿ ನಾನು ಒಂದು ಸ್ಥಾನ ಪಡ್ಕೊಂಡು ಒಂದು ಸೀಟ್ ಕೊಟ್ಟರು, ನನಗೂ ಕೊಟ್ಟರು. ನಾನು ಕೂಡ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ನಲ್ಲಿ ವಿದ್ಯಾರ್ಥಿಯಾಗಿ ಸೇರಿದೆ. ಆ ಸೇರಿದಾಗ ನಮಗೆ ಅನೇಕ ವಿಷಯಗಳನ್ನು ಕಲಿಸ್ತಿದ್ರು. ಆಗಿನ ಕಾಲದ ಜರ್ನಲಿಸಮ್ ಅದು. ಈಗ ಆವಾಗ TV ಮಾಧ್ಯಮನಾಗಲಿ, ಬೇರೆ ಬೇರೆ ಮಾಧ್ಯಮಗಳು, ರೇಡಿಯೋ ಅಂತ ಇತ್ತು, ಆದರೆ ಬೇರೆ ಬೇರೆ ಮಾಧ್ಯಮಗಳು ಅಷ್ಟು ಇರಲಿಲ್ಲ. ಅಂಥ ಸಮಯದಲ್ಲಿ ನಾವು ಜರ್ನಲಿಸಮ್ ಕಲಿಸ್ಬೇಕಾದ್ರೆ ಪತ್ರಿಕಾ ಧರ್ಮ ಹೇಗಿರಬೇಕು ಅನ್ನೋದ್ರ ಸಲುವಾಗಿ ಸಾಕಷ್ಟು ವಿವರಗಳನ್ನು ಕೂಡಿದಂಥ ವಿಷಯಗಳನ್ನು ತಿಳಿಸ್ತಿದ್ರು. ಅದರಲ್ಲಿ ಒಂದು ಏನಾಗುತ್ತೆ, ಒಂದು ಈ ಪುಸ್ತಕದ ರಿವ್ಯೂ ಮಾಡುವಂಥ ಒಂದು ಪದ್ಧತಿಯನ್ನು ಕೂಡ ಅವರು ಹಾಕ್ಕೊಂಡಿದ್ದರು. ಕೆಲವೊಂದು ಸಾರಿ ನಮ್ಮ ಒಬ್ಬ ಪ್ರೊಫೆಸರು ಏನಂದರೆ, ಒಂದು ನನ್ನ ಕೈಯಲ್ಲಿ ಒಂದು ಪುಸ್ತಕ ಕೊಟ್ಟು, ಈ ಪುಸ್ತಕ ನೀ ರಿವ್ಯೂ ಮಾಡಪ್ಪ ಅಂತ ಒಂದು ಪುಸ್ತಕ ಕೊಟ್ಟರು. ಆ ಪುಸ್ತಕ ಆಗ ತಾನೇ ಹೊರಗೆ ಬಂದಿತ್ತದು. ಸಾಧಾರಣ 73, 75, ಆಗ ತಾನೇ ಹೊರಗೆ ಬಂದಿತ್ತು. ಭಾರತೀಯ ವಿದ್ಯಾಭವನದಿಂದ ಬಂದಿತ್ತು ಕಾಣುತ್ತದೆ, ಹೊರಗಡೆ ಬಂದಿತ್ತು. ಭಾಳ ಚೆನ್ನಾಗಿರೋ ಪುಸ್ತಕ. ನನಗೆ ಅದನ್ನು ನೋಡಿರಲಿಲ್ಲ, ಅದಕ್ಕಿಂತ ಮೊದಲು ಗೊತ್ತಿರಲಿಲ್ಲ. ಅದು MC Chagla ಅಂತಾರೆ, ಮೊಹಮ್ಮದ್ ಕರೀಂ ಛಾಗ್ಲಾ ಅಂಥೇಳಿ ನೀವು ವಿದೇಶಾಂಗ ಮಂತ್ರಿ ಇದ್ದರು ಅವರು, ಮತ್ತು ಹೈಕೋರ್ಟ್ ಜಸ್ಟಿಸು ಕೂಡ ಇದ್ದರು, ಬಾಂಬೆ ಹೈಕೋರ್ಟ್ ಜಸ್ಟಿಸ್ ಇದ್ದರು. ಆಮೇಲೆ ಇಂಗ್ಲೆಂಡ್ ಮತ್ತು ಅಮೇರಿಕೆಯ ಅಂಬಾಸಿಡರು ಕೂಡ ಇದ್ದರು. ಭಾಳ ಅಸಾಧಾರಣವಾದಂಥ ವ್ಯಕ್ತಿ. ಆ ವ್ಯಕ್ತಿಯವರು ಒಂದು ತಮ್ಮ ಜೀವನದ ಕೊನೆಯ ಘಟ್ಟದಲ್ಲಿ, ಕಾಲದಲ್ಲಿ ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದರ ಹೆಸರು ರೋಸಸ್ ಇನ್ ಡಿಸೆಂಬರ್ ಅಂತ. ಅಂದರೆ ನನ್ನ ಡಿಸೆಂಬರ್ ತಿಂಗಳಿಂದ ನನ್ನ ಜೀವನದ ಕೊನೆಯ ಘಟ್ಟದಲ್ಲಿ ನಾನು ಇಂಥ ಒಂದು ಪುಸ್ತಕವನ್ನು ಬರಿತಾ ಇದ್ದೇನೆ ಅಂಥೇಳಿ ಬರೆದಂಥ ಒಂದು ಪುಸ್ತಕ. ಆ ಪುಸ್ತಕ ಬಹಳ ಬಹಳ ಪ್ರಸಿದ್ಧಿ ಪಡೀತು. ಆ ಕಾರಣಕ್ಕಾಗಿ ಅನೇಕ ಕಾರಣಗಳಿಂದ ಅದು ಎಷ್ಟು ಮರುಮುದ್ರಣಗಳು ಆದವೋ ಗೊತ್ತೇ ಇಲ್ಲ, ಅಷ್ಟು ಮರುಮುದ್ರಣಗಳನ್ನು ಕಂಡಂಥ ಒಂದು ಪುಸ್ತಕ ರೋಸಸ್ ಇನ್ ಡಿಸೆಂಬರ್ ಅಂತ. ಆ ರೋಸಸ್ ಇನ್ ಡಿಸೆಂಬರ್ ಕೊಟ್ಟು ಅದನ್ನು ನನ್ನ ಕೈಯಲ್ಲಿ ಕೊಟ್ಟರು. ಈ ಪುಸ್ತಕವನ್ನು ಓದಿ ಇದ್ರ ಬಗ್ಗೆ ನಿನ್ನ ತಿಳುವಳಿಕೆ ಏನು ಅಂತ ಒಂದು ಬರೀಬೇಕಪ್ಪ ಅಂತ ರೋಸಸ್ ಇನ್ ಡಿಸೆಂಬರ್ ಕೊಟ್ಟರು. ನಾನು ಆ ರೋಸಸ್ ಇನ್ ಡಿಸೆಂಬರ್ ಆ ಪುಸ್ತಕವನ್ನು ತಗೊಂಡು ಅದು ಏನೋ ಒಂಥರ ಸಹಜವಾದ ಪುಸ್ತಕ ಇರಬೇಕು ಅಂಥೇಳಿ ಅದನ್ನು ಓದೋದಕ್ಕೆ ಪ್ರಾರಂಭ ಮಾಡಿದೆ. ಅದು ಓದ್ತಾ ಇದ್ದಾಗೆ ಎಷ್ಟು ನನ್ನನ್ನು ಸೆಳೆದು ಬಿಡ್ತು. ಇಡೀ ಒಂದು ಮೊಹಮ್ಮದ್ ಛಾಗ್ಲಾ ಅವರ ಇಡೀ ಬದುಕನ್ನು ಕಟ್ಟಿಕೊಡುವಂಥ ಒಂದು ಅಸಾಧಾರಣವಾದಂಥ ಪುಸ್ತಕ ಅಂಥೇಳಿ ಆಮೇಲೆ ನನಗೆ ಗೊತ್ತಾಯಿತು. ಆ ರೋಸಸ್ ಇನ್ ಡಿಸೆಂಬರ್ ಓದಿದರೆ ಅವರು ಜಸ್ಟಿಸ್ ಆಗಿದ್ದಾಗೆ, ಅವರು ತಮ್ಮ ಜೀವನದ ಪ್ರಾರಂಭದ ದಿನಗಳ ಕುರಿತು ಹೇಳಬೇಕಾದ್ರೆ ನೋಡಿ ಹೇಗಿರ್ತದೆ ಅಂದರೆ, ಅವರು 1900ರಲ್ಲಿ ಹುಟ್ಟಿದವರು. ಅವ್ರದ್ದು ಛಗ್ಲಾ ಅಂತ ಹೆಸರು ಅಂತಂದರೆ ಎಲ್ಲರಿಗೂ ಬೇಕಾದವರು ಅಂತ ಅದರ ಅರ್ಥ. ಅವರು ಮೊದಲೇ ಸರ್ನೇಮು ಮರ್ಚೆಂಟ್ ಅಂತಿತ್ತಂತೆ. ಅವರಿಗೆ ಯಾಕೋ ಈ ಮರ್ಚೆಂಟ್ ಎಂಬ ಸರ್ನೇಮ್ ಅದಕ್ಕೆ ಸರಿ ಕಲ್ಲಿ, ಗುಜರಾತದ ಮೂಲದಿಂದ ಬಂದವರು ಅವರು. ಅದಕ್ಕೆ ಅವ್ರ ಅಜ್ಜನಿಗೆ ಹೇಳಿದ್ರಂತೆ, ಯಾಕೋ ಈ ಮರ್ಚೆಂಟ್ ಎಂಬ ಸರ್ನೇಮ್ ಯಾಕೋ ಅಷ್ಟು ಸರಿ ಕಾಣೋದಿಲ್ಲ, ಇದೇನೋ ಸ್ವಲ್ಪ ಚೇಂಜ್ ಮಾಡಿದರೆ ಚೆನ್ನಾಗಿರ್ತದಲ್ಲ ಅಂದಾಗ ಅದು ಛಾಗ್ಲಾ ಅಂತ ಮಾಡಿದ್ರಂತೆ. ಅದಕ್ಕೆ ಅವರ ತಂದೆ ಹೆಸರು ಕರೀಂ, ಅವರ ಹೆಸರು ಮೊಹಮ್ಮದ್ ಕರೀಂ ಛಾಗ್ಲಾ ಅಂತ, MC Chagla ಅಂತ ಭಾಳ ಪ್ರಸಿದ್ಧರು, ಭಾಳ ಬೇಕಾದ, ಭಾಳ ಅಸಾಧಾರಣ ವ್ಯಕ್ತಿತ್ವ ಬೆಳೆಯವರು. ಅಂಥ ಎತ್ತರಕ್ಕೆ ಏರಿದಂಥ ವ್ಯಕ್ತಿಗಳು ನಾವು ವಿರಳಾತಿ ವಿರಳರವರು. ಆ ಪುಸ್ತಕ ಓದ್ತಾ ಇದ್ದಾಗ ನನ್ನ ಮನಸ್ಸು ಭಾಳ ಸೆಳೀತು. ಮೊಹಮ್ಮದ್ ಛಾಗ್ಲಾ ಅವರ ಬಗ್ಗೆ ನಾನು ಅನೇಕ ವಿಚಾರಗಳನ್ನು ಅದರಲ್ಲಿ ತಿಳ್ಕೊಂಡೆ. 1900ರಲ್ಲಿ ಹುಟ್ಟಿದಂಥ ಛಾಗ್ಲಾ ಅವರು ತಮ್ಮ 22ನೇ ವರ್ಷದಲ್ಲಿ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಅದು ಬಾಂಬೆಯಲ್ಲಿ. ಆ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದು ಯಾರ ಜೊತೆಗೆ ಗೊತ್ತಾ, ಯಾರು ಕೆಳಗಡೆ ಅಂತಂದರೆ ಅದು ಮೊಹಮ್ಮದ್ ಬಿನ್ ಇವರು ಯಾರು ಅಂತಾರಲ್ಲ, ಪಾಕಿಸ್ತಾನವನ್ನು ಹುಟ್ಟು ಹಾಕಿದಂಥ ವ್ಯಕ್ತಿ ಜಿನ್ನಾ ಅವರ ಕೈಯಲ್ಲಿ ಅವರು ತಮ್ಮ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಆ ವಕೀಲರಾಗಿದ್ದಾಗ ಅವರು ಜಿನ್ನಾ ಅವರು ಚೆನ್ನಾಗೇ ಇರ್ಬೋದು. ಆವಾಗ ಇನ್ನೂ ಈ ಥರದ ರಾಷ್ಟ್ರೀಯತೆಯ ಬೀಜ ಮೊಳಕೆ ಒಡೆದು ಅನೇಕ ಅವಸ್ಥಾಂತರಗಳನ್ನು ಕಂಡುಕೊಳ್ತಾ ಇತ್ತು. ಆ ಮಾತು ಬೇರೆ. ಆದರೆ ದಿನಗಳೆದಂತೆ ಛಾಗ್ಲಾ ಅವರಿಗೆ ಅನಿಸ್ತು, ಯಾಕೋ ಈ ಜಿನ್ನಾ ಅವರ ಐಡಿಯಾಲಜಿ ನನ್ನ ಐಡಿಯಾಲಜಿಗೆ ಹೊಂದೋದಿಲ್ಲ. ನಾನು ಇಡೀ ಭಾರತದಲ್ಲೇ ಬದುಕನ್ನು ಕಂಡುಕೊಂಡವಂಥವ ರಾಷ್ಟ್ರೀಯ ಒಬ್ಬ ವ್ಯಕ್ತಿಯಾಗಿ ನಾನು ಛಾಗ್ಲಾ ಇವರ ಜೊತೆಗೆ, ಜಿನ್ನಾ ಅವರ ಜೊತೆಗೆ ನನ್ನ ಜೊತೆ ಹೊಂದಿ ಸರಿಯಾಗಲಾರದು ಅಂತ ಹೇಳಿಬಿಟ್ಟು ಜಿನ್ನಾ ಅವರಿಂದ ಹೊರಗಡೆ ಬಂದು ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂಥ ಒಂದು ಅಸಾಧಾರಣ ವ್ಯಕ್ತಿ. ಅಂಥ ವ್ಯಕ್ತಿ ಅದು ಈ ವಿಷಯಗಳನ್ನು ಹೇಳ್ತಾ ಹೇಳ್ತಾ ಅವರು ಆ ಛಾಗ್ಲಾ ಅವರು ಎಷ್ಟು ಒಂದು ರೀತಿಯಿಂದ ಮಾಡಿದ ಎಲ್ಲ ಕೆಲಸವನ್ನು ನಮ್ಮ ಮುಂದೆ ತೆರೆದಿಡ್ತಾರೆ. ಅಂಥ ವ್ಯಕ್ತಿಗೆ ಎಂಥ ವಿನಯ, ಎಷ್ಟು ದೊಡ್ಡ ಪದವಿಗಳನ್ನು ಪೋಸ್ಟ್ಗಳಲ್ಲಿಯೂ ಹುದ್ದೆಗಳಲ್ಲಿದ್ದರೂ ಕೂಡ ಅವರಿಗೆ ವಿನಯ ಅಂಬೋದು ಮತ್ತು ಎಟಿಕಸ್ is manners ಅಂತ ಕಲಿಬೇಕಾದದ್ದು ಮೊಹಮ್ಮದ್ ಬಿನ್ ಛಾಗ್ಲಾ ಅವರಿಂದ ಕಲಿಬೇಕು ನೋಡಿ. ಇದನ್ನು ಕುರಿತು MV Kamath ಅಂತ ಹೇಳಿ ಒಬ್ಬರು ಬಹಳ ದೊಡ್ಡ ಪತ್ರಕರ್ತರು, ಅವರು ಪ್ರಸಾರ ಭಾರತೀಯ ಡೈರೆಕ್ಟರ್ ಆಗಿದ್ದರು ಕಾಣುತ್ತದೆ, ಅದ್ರ ಹೆಡ್ನೂ ಆಗಿದ್ದರೇನೋ, ಪ್ರೆಸಿಡೆಂಟ್ ಆಗಿದ್ದರು ಅವರು. MV Chagla ಅವರು, ಸಾರಿ, MV Kamath ಅವರು ಕರ್ನಾಟಕದವ್ರ ಮೂಲದವರೇ. ಅವರು ಅಲ್ಲೇ ಕರ್ನಾಟಕಕ್ಕೆ ಬಂದರೆ ಕರ್ನಾಟಕದಲ್ಲೇ ಮಾತಾಡ್ತಿದ್ದರು, ಕನ್ನಡದಲ್ಲೇ, ಕನ್ನಡ ಭಾಳ ಚೆನ್ನಾಗಿ ಬರ್ತಿತ್ತು ಅವರಿಗೆ. ಅವರು MV Kamath ಅವರು ಒಂದು ಸಾರಿ ಇಂಥ ವ್ಯಕ್ತಿಯ ಕೊನೆಯ ದಿನಗಳಲ್ಲಿ ಅವ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ ಹೋದ್ರಂತೆ. ಅವ್ರ ಕುರಿತು ಒಂದು ಲೇಖನ ಬರೆಯೋಣ ಅಂತ ಅವರಿಗೆ ಅನಿಸ್ತು. ಆ ಲೇಖನ ಬರೆಯೋದಕ್ಕೆ ಹೋದಾಗ ಅವ್ರ ಹತ್ರ ಅಲ್ಲಿ ಹೋಗಿದ್ರು. ಅವ್ರ ಕುರಿತು ಭಾಳ ಭಾಳ ಪ್ರೀತಿಯಿಂದ, ಪಾಪ ಅಷ್ಟೊತ್ತಿಗೆ ಛಾಗ್ಲಾ ಅವರಿಗೆ 3-4 ಸರಿ ಹೃದಯಾಘಾತ ಆಗಿತ್ತು. ಅದರಿಂದ ಚೇತರಿಸಿಕೊಂಡು ಅವರು ಕುರ್ಚಿ ಮೇಲೆ ಕುಳಿತಿದ್ರಂತೆ. ಅದು ಆ ಕುರ್ಚಿ ಮೇಲೆ ಕೂತು ಪಾಪ ಅವರು ಎಂ ವಿ ಕಾಮತ್ ಅವರು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಭಾಳ ಪ್ರೀತಿಯಿಂದ ಉತ್ತರ ಕೊಡ್ತಾ ಹೋದರು. ಭಾಳ ಚೆನ್ನಾಗಾಯಿತು ಅದು ಇಂಟರ್ವ್ಯೂ. ಅದೆಲ್ಲ ಆದಮೇಲೆ ಆಗಬೇಕಾದದ್ದು ಹೇಗಿರ್ತದೆ ಅಂದರೆ, ಅದಾದಮೇಲೆ ಎಂ ವಿ ಕಾಮತ್ ಅವರು ಎದ್ದು ನಿಂತು ಅವ್ರಿಗೆ ನಮಸ್ಕಾರ ಮಾಡಿ, ದೊಡ್ಡವರು, ಭಾಳ ಹಿರಿಯರು ಮತ್ತು ಭಾಳ ಅಸಾಧಾರಣ ವ್ಯಕ್ತಿತ್ವ, ಅವ್ರ ಕಂಡು ತುಂಬ ಗೌರವ ಎಂ ವಿ ಕಾಮತ್ ಅವರಿಗೆ. ಅವರೇನಂದ್ರಂತೆ, ಇಲ್ಲ ನಾನು ಹೋಗಿ ಬರ್ತೇನೆ ಸರ್, ತುಂಬ ತುಂಬ ಸಂತೋಷ, ನೀವು ನನಗೆ ಒಂದು ಸಂದರ್ಶನ ಕೊಟ್ರಿ, ಈ ಸಂದರ್ಶನದಿಂದ ನನಗೆ ಭಾಳ ಸಂತೋಷ ಆಗಿದೆ, ನಾನು ಬರ್ತೇನೆ, ತಾವು ಅಪ್ಪಣೆ ಕೊಡಬೇಕು ಅಂತ ಹೇಳಿದರು. ಆವಾಗ ಅಲ್ಲಿ ಕೂತಂಥ ಛಾಗ್ಲಾ ಅವರು ಭಾಳ ಕಷ್ಟಪಟ್ಟು ಎದ್ದು ನಿಲ್ಲೋದಕ್ಕೆ ಪ್ರಯತ್ನ ಮಾಡಿದ್ರಂತೆ. ಎದ್ದು ನಿಲ್ಲೋದಕ್ಕೆ ಪ್ರಯತ್ನ ಮಾಡಿ ಅವ್ರ ಜೊತೆಗೆ ಬರಬೇಕು ಅಂತ. ಅಂದ ತಕ್ಷಣ ಇವರು ವಯಸ್ಸಾದಂಥ ಛಾಗ್ಲಾ ಅವರನ್ನು ಎಬ್ಸೋದು ಅಂತಂದ್ರೇನು, ಮತ್ತು ಅವರಿಗೆ ಹೃದಯಾಘಾತ ಆಗಿತ್ತು ಎಂಬ ಒಂದು ಕಳಕಳಿಯಿಂದ ಎಂ ವಿ ಕಾಮತ್ತರು, ಸರ್ ದಯವಿಟ್ಟು ಬೇಡ, ಹಾಗೆ ಮಾಡಬೇಡಿ, ಏನೂ ಮಾಡ್ಬೋದು ಬೇಡ, ನೀವು ಇಲ್ಲೇ ಕೂತೀರಿ ಸರ್, ನಾನು ಬರ್ತೇನೆ ಅಂತ ಹೇಳಿದ್ರಂತೆ. ಅದಕ್ಕೆ ಅವರು ಉತ್ತರ ಏನು ಕೊಟ್ಟರು ಗೊತ್ತಾ? ಎಂಥ ಉತ್ತರ ಅಂದರೆ, Mister Kamath, don't preach me bad manners at this age ಅಂತಂತೆ. ನೋಡು, ಈ ವಯಸ್ಸಿನಲ್ಲಿ ನಾನು 80 ವರ್ಷಕ್ಕೆ ಹತ್ರ ಹತ್ರ ಬಂದು 75 76 ವರ್ಷದ ಹತ್ರಕ್ಕೆ ಬಂದಿದ್ದೇನೆ, ನನಗೆ ಈ ಕಾಲಕ್ಕೆ ನೀನು ಕೆಟ್ಟ ಚಟಗಳನ್ನು ಕಲಿಸ್ಬೇಡ, ಕೆಟ್ಟ ಮ್ಯಾನರ್ಸ್ಗಳನ್ನು ಕಲಿಸ್ಬೇಡ ಅಂದ್ರಂತೆ. ಅಂದರೆ ಏನು ಅವ್ರಿಗೆ ಹೇಳಬೇಕಾಗಿದ್ದು ಅಂದರೆ, ಯಾರಾದರೂ ಒಬ್ಬ ಅತಿಥಿ ಮನೆಗೆ ಬಂದರೆ ಅತಿಥಿಯನ್ನು ಬಾಗಿಲವರೆಗೆ ಬಂದು ಬೀಳ್ಕೊಡುವಂಥ ಒಂದು ಪದ್ಧತಿಯನ್ನು ಛಾಗ್ಲಾ ಅವರು ರೂಢಿಸ್ಕೊಂಡಿದ್ರು. ಆ ಛಾಗ್ಲಾ ಅವರು ರೂಢಿಸ್ಕೊಂಡಿದ್ರಿಂದ ಅವರು ಆ ಭಾಳ ಕಷ್ಟಪಟ್ಟು ಎದ್ದು ಇವರಿಗೆ ಎಂ ವಿ ಕಾಮತ್ತರನ್ನ ಅಲ್ಲಿ ಹೊರಗಡೆ ಕಳಿಸೋದಕ್ಕೆ ಬಾಗಿಲವರೆಗೆ ಬರಬೇಕು ಅಂಥೇಳಿ ಅವರ ಇಚ್ಛೆ ಅದು. ಇದು ಅದಕ್ಕೆ ಅವರು ಕಾಮತ್ತರು ಬರೀತಾರೆ, ಎಂಥ ಪ್ರಜ್ಞೆ ರೀ ಆ ವ್ಯಕ್ತಿಗೆ, ಆ ವಯಸ್ಸಿನಲ್ಲಿಯೂ ಕೂಡ ಇಂಥ ಒಂದು ತಪ್ಪು ಮಾಡಬಾರದು, ಇಂಥ ಒಂದು ತಪ್ಪು ಅತಿಥಿಗಳೇ ಬಂದವರಿಗೆ ಅತಿಥಿ ಸತ್ಕಾರವನ್ನು ಸರಿಯಾಗಿ ಮಾಡಬೇಕು ಎಂಬ ಭಾವನೆ ಎಷ್ಟಿರ್ತದಲ್ಲ, ಇಂಥವನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದಂಥ ಒಂದು ಇದು ಬಹಳ ಮಹತ್ವದ ವಿಷಯ ಇದು. ಯಾಕಂದರೆ ನಾವು ಏನು ತಿಳ್ಕೊಂಡಿರ್ತೇವೆ ಅಂದರೆ, ಏನೋ ಒಂದು ವ್ಯಕ್ತಿ ಆಗಿಬಿಟ್ಟು ಅಂದರೆ ಏನೋ ಒಂಥರ ಮನೆಗೆ ಬಂದವ್ರ ಜೊತೆಗೆ ಭಾಳ ಕ್ಯಾಶುವಲ್ ಆಗಿ ಮಾತಾಡುವಂಥ ಆ್ಯಟಿಟ್ಯೂಡ್ ಇರ್ತದೆ ನಮಗೆ. ನಾವು ಏನೋ ಯಾವುದೋ ಬಟ್ಟೆ ಹಾಕ್ಕೊಂಡು ಏನೋ ಬಂದು ಯಾರೋ ಬಂದರು ಅಂತ ಕಡೆ ಅತಿಥಿಗಳಿಗೆ ಗೌರವ ಕೊಡಬೇಕು ಅಂತಂದರೆ, ಮನೆಗೆ ಬಂದ ಅತಿಥಿಗಳಿಗೆ ಗೌರವ ಕೊಡಬೇಕಾದ್ರೆ ಫುಲ್ ಡ್ರೆಸ್ನಲ್ಲಿ ಬಂದು ಹೊರಗಡೆ ಬಂದು ಕೂತು ಅವ್ರ ಜೊತೆಗೆ ಮಾತಾಡಬೇಕು, ಭಾಳ ಪ್ರೀತಿಯಿಂದ ಮಾತಾಡಬೇಕು, ಭಾಳ ಅಕ್ಕರೆಯಿಂದ ಮಾತಾಡಬೇಕು, ಭಾಳ ಒಂದು ರೀತಿಯಿಂದ ಶಿಸ್ತಿನಿಂದ ಮಾತಾಡಿ ಅವರಿಗೆ ಏನೆಲ್ಲ ಅವರಿಗೆ ಸಲ್ಲಬೇಕು ಅದರ ಸನ್ಮಾನಗಳನ್ನು ಸಲ್ಲಿಸಿ ಆನಂತರ ಅವರ ಮನೆಯಿಂದ ಅವರ ಮನೆಯ ಹೊರಗಡೆ ಬಾಗಿಲಿಗೆ ಬಂದು ಬೀಳ್ಕೊಡಬೇಕು. ಮತ್ತು ಇದನ್ನು ಯಾಕೆ ನಾನು ಈ ಮಾತನ್ನು ಹೇಳಬೇಕು ಅಂತ ಮಾಡಿದ್ದೇನೆಂದರೆ, ನಮ್ಮ ಇತ್ತೀಚಿನ ದಿನಮಾನಗಳಲ್ಲಿ ನಾವು ವಿದ್ಯಾರ್ಥಿಗಳನ್ನು, ತರುಣರನ್ನು ನೋಡಿಬಿಟ್ರೆ ಅವರು ಮಾಡುವಂಥ ಕೆಲವೊಂದು ಚಿತ್ರ ವಿಚಿತ್ರವಾದಂಥ ಆ ಬಿಹೇವಿಯರ್ ಎಲ್ಲರೂ ಮಾಡ್ತಾರಂತಲ್ಲ, ಎಲ್ಲರೂ ಮಾಡೋದಿಲ್ಲ, ಕೆಲವೊಬ್ಬರಷ್ಟೇ ಬಹಳ ಚಿತ್ರ ವಿಚಿತ್ರವಾದಂಥ ಬಿಹೇವಿಯರ್ಗಳನ್ನು ಹೀಗೆ ಮಾಡೋದ್ರಿಂದ ಒಂದು ಆ ವಿದ್ಯಾರ್ಥಿ ವೃಂದದ ಮೇಲೆ ಅಥವಾ ತರುಣರ ಮೇಲೆ ಒಂದು ರೀತಿಯಿಂದ, ಅಥವಾ ಅದು ನಮ್ಮ ವಯೋವೃದ್ಧರಿಗೆ ಅದರ ರೀತಿಯಿಂದ ಮನಸ್ಸಿಗೆ ನೋವು ಕೊಡ್ತದೆ. ಈಗ ನೋಡಿ, ನಾವು ಯಾವುದೋ ಒಂದು ಬಸ್ನಲ್ಲಿ ಹತ್ತಿ ಹೋಗ್ತಿರ್ತೇವೆ, ಅದರಲ್ಲಿ ಬರೆದಿರ್ತಾರೆ, ಇದು 60 ವರ್ಷದ ಮೇಲ್ಪಟ್ಟವರಿಗೆ ಮಾತ್ರ ಈ ಕೂಡಲಿಕ್ಕೆ ಇವು ಸೀಟಿವೆ ಅಂತ ಒಂದು 2 ಸೀಟು 4 ಸೀಟು ಅಂತ ಕೊಟ್ಟಿರ್ತಾರೆ. ಅದು ಸಹಜ ಬಿಡಿ ಅದು. ಆದರೆ ಅಲ್ಲಿ ನಾವು ನೋಡಬೇಕಾದದ್ದು ಏನಂದರೆ, ಆ ಸೀಟಿನ ಪಕ್ಕದ ಸೀಟಿನಲ್ಲಿ ಕುಳಿತವರು ಯುವಕರೇ ಆಗಿರ್ತಾರೆ. ಅದರಲ್ಲಿ ಒಂದು ಹುಡುಗ ಒಂದು ಹುಡುಗಿ ಕೂತ್ಕೊಂಡು ಚಾಟ್ ಮಾಡ್ತಿರ್ತಾರೆ, ಏನೇನೋ ಮಾತಾಡ್ತಿರ್ತಾರೆ, ನಗ್ತಾ ಮಾತಾಡ್ತಿರ್ತಾರೆ. ಅದ್ರ ಪಕ್ಕದಲ್ಲಿ ಒಬ್ಬರು ವಯಸ್ಸಾದ ಒಬ್ಬರು ಮುದುಕರು ಜೋತು ಬಿದ್ದಿರ್ತಾರೆ, ಅದಕ್ಕೆ ಹಿಡ್ಕೊಂಡು ಅಲ್ಲಿ ಜೋತು ಬಿದ್ದಿರ್ತಾರೆ. ಅವರಿಗೆ ಒಂದು ಕನಿಷ್ಠ ಪ್ರಜ್ಞೆಯೂ ಕೂಡ ಇರುವುದಿಲ್ಲ, ನಾನು ಈ ಸೀಟಿನಲ್ಲಿ ಕುಳಿತಿದ್ದಲ್ಲ, ಇದು ವಯೋವೃದ್ಧರಿಗಾಗಿ ಮಾಡಿದ ಸೀಟು, ಅವರಿಗೆ ಎದ್ದು ಈ ಸೀಟ್ ಕೊಡಬೇಕು ಎಂಬ ಒಂದು ಕನಿಷ್ಠ ಒಂದು ಪರಿಜ್ಞಾನವೂ ಕೂಡ ನಮ್ಮ ಕೆಲವೊಬ್ಬರಿಗೆ ಇರೋದಿಲ್ಲ. ಇದು ಎಲ್ಲರಿಗೂ ಇರೋದಿಲ್ಲ ಅಂತಲ್ಲ, ಕೆಲವೊಬ್ಬರಿಗೆ ಪಾಪ ವಿದ್ಯಾರ್ಥಿಗಳಾದವರಾಗಿರ್ಬೋದು, ದೊಡ್ಡವರ ತರುಣರಾದವರಾಗಿರ್ಬೋದು, ಕೆಲವೊಬ್ಬರು ಎಲ್ಲರೂ ಎದ್ದು ಇಲ್ಲ ಸರ್ ದಯವಿಟ್ಟು ಕೂಡ್ರಿ, ನಿಮ್ಗೆ ವಯಸ್ಸಾಗಿದೆ ಕೂತ್ಕೊಳ್ಳಿ, ಅದು ಕೂಡಿಸೋವಂಥ ಜನರು ಇದ್ದಾರೆ. ಆದರೆ ಅದರ ವ್ಯತಿರಿಕ್ತವಾಗಿ ಇರುವಂಥ ಜನರು ಇದ್ದಾರೆ. ಅದಕ್ಕೆ ಈ ದೃಷ್ಟಾಂತವನ್ನು, ಈ ಘಟನೆಯನ್ನು ಹೇಳೋದ್ರ ಮೂಲಕ ನಾನು ಏನನ್ನು ಹೇಳಬೇಕಂತೇನೆಂದರೆ, ಒಂದು ವ್ಯಕ್ತಿತ್ವ ರೂಪುಗೊಳ್ಬೇಕಾದ್ರೆ ಇಂಥ ಒಂದು ಸಣ್ಣ ಪುಟ್ಟ ಒಂದು ನಮ್ಮ ಮಾಡುವಂಥ ಘಟನೆಗಳ ಮೂಲಕ ನಾವು ಜನರನ್ನ ಒಂದು ರೀತಿಯಿಂದ ಪ್ರಭಾವಶಾಲಿಯಾಗಿ ಅವರನ್ನು ತಟ್ಟಬಹುದು. ಆ ವಿಷಯಗಳನ್ನು ನಾವು ಗಮನದಲ್ಲಿಡಬೇಕಾದದ್ದು ಬಹಳ ಮಹತ್ವದ್ದಿದೆ ಅಂತ ನನಗನ್ನಿಸ್ತಾ ಇದೆ.